ನಾ ಇವತ್ತು ಎರಡು ಕಾದಂಬರಿಗಳ ಬಗ್ಗೆ ಮಾತಾಡಬೇಕು. ಎರಡೂ ಕಾದಂಬರಿನೂ ಒಂಥರ ತದ್ವಿರುದ್ಧ ದಿಕ್ಕಿನಾಗ ಹೋಗ್ತಾವೆ. ಒಂದು ನಮ್ಮೊಳಗೆ ಏನಾಗ್ತದ ಆ ಸಂಘರ್ಷದ ಜೊತೆಗೆ ಸಂವಾದಕ್ಕೆ ಇಳಿತದ. ಇನ್ನೊಂದು ನಾವು ಏನು ಬೇಕಂತಿರ್ತೀವಿ ಅದನ್ನು ಹೆಂಗೆ ಪಡಿಬೇಕು ಅನ್ನೋದ್ರ ಜೊತೆಗೆ ಸಂಘರ್ಷಕ್ಕೆ ಇಳಿತದ. ಒಂದು ಅಗ್ದಿ ಮಾತಿನೊಳಗೆ ಹೋಗ್ತದ, ಇನ್ನೊಂದು ಬರೇ ವಿಚಾರದೊಳಗೆ ಮಂಥನದೊಳಗೆ ಹೋಗ್ತದ. ಈ ಎರಡೂ ಯಾವುದು ಯಾವುದಕ್ಕೆ ಅನ್ನೋದನ್ನು ಸಾವಕಾಶ ಬಿಡಿಸ್ಕೊಂತ ಹೋಗೋಣಂತ. ಮೊದಲು ಜೀವ ಜಾತ್ರೆಗೆ ಬರೋಣ, ಯಾಕಂದ್ರೆ ಮೊದಲು ನಾ ಅದೇ ಕಾದಂಬರಿ ಓದಿದೆ. ನಾವೆಲ್ಲರೂ ಜಾತ್ರೆ ನೋಡೇವಿ, ಹೆಚ್ಚು ಕಮ್ಮಿ ನಾವೆಲ್ಲರೂ ಜಾತ್ರೆ ನೋಡೇವಿ. ಜಾತ್ರೆ ನೋಡಿದಾಗ ಏನೆಲ್ಲ ನೋಡಿರ್ತೀವಿ? ಪೀಪಿ, ಅದ ತುರಾಯಿ, ರಥ, ದೇವರು ಲಾಸ್ಟಿಗೆ. ಯಾಕಂದ್ರೆ ದೇವರಿಗೆ ಅಂತ ಹೋದರೂ ಒಂದು ಗದ್ದಲದೊಳಗೆ ಅವನ ಮುಂದೆ ಹೋಗಿ ಕಣ್ಣು ಮುಚ್ಚಿದಾಗ ಏನು ಕಾಣ್ತೀವಿ ಅದು ಬೇರೆ, ಆಮೇಲೆ ದೇವ್ರ ಮುಂದೆ ಏನು ಕೇಳ್ಕೋತೀವಿ ಅದು ಬೇರೆ. ಆದ್ರೆ ಜಾತ್ರೆ ನೆನಪು ಅಂತ ಬಂದಾಗ ಅಲ್ಲಿ ಕರೀತಿದ್ದ ಮಿರ್ಚಿ ಬಜ್ಜಿ ವಾಸನೆಯಿಂದ ಹಿಡ್ಕೊಂಡು ಆ ರಜನಿಗಂಧ ವಾಸನೆ ತನಾನು, ಅಥವಾ ಆ ದೊಡ್ಡ ರಥಬೀದಿಯಿಂದ ಹಿಡ್ಕೊಂಡು ನಾವು ಮನ್ಯಾಗ ಹಠ ಮಾಡಿ ಹೋಗಿರೋ ತನಾನು ಎಲ್ಲ ನೆನಪುಗಳು ಬರ್ತಾವೆ. ಆದ್ರೆ ಅದಿಷ್ಟೂ ನೆನಪುಗಳನ್ನು ಈ ಇನ್ಸೈಡ್ ಔಟ್ ಸಿನಿಮಾ ಒಳಗೆ ಬರ್ತದಲ್ಲ ಹಂಗೆ ಸಣ್ಣ ಸಣ್ಣ ಗೋಲಿ ಮಾಡಿ ಅದ್ರೊಳಗೆ ಯಾವ್ದು ಬ್ಯಾಡೋ ಅದನ್ನು ಒಂದು ಕೋಣೆಯಿಂದ ಹೊರಗೆ ತೆಗೆದು ಕೆಲವೊಂದು ಮಾತ್ರ ಅಗ್ದಿ ನಮ್ಮ ಸ್ಮೃತಿಕೋಶದೊಳಗೆ ಒಂದು ಕಾಯಂ ಜಾಗದೊಳಗೆ ಇಟ್ಕೊಂಡು ಹೋಗ್ತೀವಿ. ಹಂಗೆ ಜೀವ ಜಾತ್ರೆ ಇದ್ರೊಳಗೆ ಎಲ್ಲಾನು ಬರ್ತೈತಿ, ಎಲ್ಲಾನು ಕಾಮದಿಂದ ಹಿಡ್ಕೊಂಡು ಪ್ರೀತಿವರೆಗೂ. ನಮ್ಮ ಹುಡುಕಾಟ ಇರುವುದೆಲ್ಲಿ? ನಮ್ಮ ನಿಮ್ಮ ಎಲ್ಲರ ಹುಡುಕಾಟ ಇರುವುದೆಲ್ಲಿ? ನಮ್ಮ ಈ ಬದುಕ್ನಾಗ ಒಂದು ಅಗ್ದಿ ಸಮಾಧಾನದ ಎಳಿಬೇಕು. ಆ ಸಮಾಧಾನದ ಏನು ಭರವಸೆ ಅದಲ್ಲ, ನಾವು ಯಾರಿಗೆ ಹಚ್ಕೋತೀವಿ ಆ ಕಣ್ಣೊಳಗೆ ಕಾಣಬೇಕು. ಯಾವ ಕಣ್ಣೊಳಗೆ ನಾ ಅದೀನಿ ಅಥವಾ ನಾ ಇರ್ತೇನಿ ಅನ್ನುವಂಥ ಭರವಸೆ ಸಿಗ್ತದೋ ನಾವು ಅದಕ್ಕೆ ಅಂಟ್ಕೊಂಡಿರ್ತೀವಿ. ಅದು ಬರೀ ಭಾಳ ಚಂದನ ಕಣ್ಣದಾವಂತಲ್ಲ, ಆ ಕಣ್ಣು ಕೊಡುವ ಚಂದನೆಯ ಫೀಲಿಂಗಿಗಾಗಿ ಅಂಟ್ಕೊಂಡಿರ್ತೀವಿ. ಈ ಕಾದಂಬರಿ ಟೈಮ್ ಬಗ್ಗೆ ಹೇಳ್ಕೊತ ಹೋಗ್ತದೆ, ಕಾಲದ ಬಗ್ಗೆ ಹೇಳ್ಕೊತ ಹೋಗ್ತದೆ. ರಾಶಿದ್ ಸಾಹೇಬ್ರು ಒಂದು ಕಡೆ ಹೇಳ್ತಾರ, ವಕ್ತ್ ಸೆ ವಕ್ತ್ ಕಿ ಕ್ಯಾ ಶಿಕಾಯತ್ ಕರೂ, ವಕ್ತ್ ಹಿ ನಾ ರಹಾ ವಕ್ತ್ ಕಿ ಬಾತ್ ಹೇ ಅಂತ. ಅಂದ್ರ ಕಾಲದ ಬಗ್ಗೆ, ಕಾಲನ ಕುರಿತಾಗಿ ಕಾಲನಿಗೆ ಏನು ಶಿಕಾಯತ್ ಮಾಡಲಿ ನಾನು, ಏನು ದೂರ ಹೇಳಲಿ ನಾನು, ಆ ಟೈಮ ಉಳಿಲಿಲ್ಲ ಈಗ, ಆ ಕಾಲನೇ ಉಳಿದಿಲ್ಲ ಈಗ ಅಂತ. ಈ ಕಾದಂಬರಿಯ ವಿಶೇಷನೇ ಹಂಗೆ. ನಮ್ಮ ನಿಮ್ಮಂಗ ಕೋವಿಡ್ ಟೈಮ್ನಾಗ ಶುರು ಆದರೂ ಅದು ದಾಟ್ಕೊಂಡು ದಾಟ್ಕೊಂಡು ಸಾವಿರಾರು ವರ್ಷಗಳ ಹಿಂದೆ ಹೋಗ್ತದೆ. ಎಷ್ಟು ಹಿಂದೆ ಅಂದ್ರೆ ಮನುಷ್ಯನ ಅಗತ್ಯಗಳು, ಬೇಕುಗಳಲ್ಲ, ಅಗತ್ಯಗಳು ಬರೇ ಆಹಾರ ಮತ್ತು ಲೈಂಗಿಕತೆ ಆಗಿರುವ ಕಾಲಕ್ಕೆ ಹೋಗ್ತದೆ.
ಅಲ್ಲಿಂದ ಅಗತ್ಯಗಳು ಬೇಕುಗಳಾಗಿ ಬದಲಾಗುವಾಗ, ಬೇಕುಗಳು ಬೇಡಿಕೆಗಳಾಗಿ ಬದಲಾಗುವ, ಬೇಕು ಮತ್ತು ಬೇಡಿಕೆಗಳ ನಡುವೆ ಯಾವುದೇ ಗೆರಿ ಇರಲಾರ್ದೆ ಎಲ್ಲಾನೂ ಬೇಕು ಅನ್ನುವ, ಎಲ್ಲದರ ಮೇಲೂ ಹಕ್ಕು ಸ್ಥಾಪಿಸುವ, ಅಧಿಕಾರ ಬಯಸುವ ಅಥವಾ ಸ್ವಾಮ್ಯವನ್ನು ಬಯಸುವ ಆ ವಾಂಛೆಗಳ ಗುಲಾಮನಾಗಿರುವ ಈ ಕಾಲಕ್ಕೆ ಬರ್ತದೆ. ಈ ಎರಡೂ ಕಾಲಗಳ ನಡುವೆ ಏನು ಸಂವಾದ ಆಗ್ತದಲ್ಲ, ಮೌನೇಶ್ ಅದನ್ನು ಒಬ್ಬ ಕೌಶಿಕ ಅನ್ನುವ ಪಾತ್ರದೊಳಗೆ ತಗೊಂಬರ್ತಾರೆ. ನಾ ಇಲ್ಲಿ ಪುಸ್ತಕದ ಕತೆ ಹೇಳೋದಿಲ್ಲ, ಏನಾಯಿತು, ಹೆಂಗಾಯಿತು, ಯಾಕಾಯಿತು ಅಂತ. ಅದು ನೀವು ಓದಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಓದು ಅವರವರ ಸತ್ಯವನ್ನು ದರ್ಶನ ಮಾಡಿಸ್ಕೋತ ಹೋಗ್ತದ. ನಮಗೆ ಹಿಡಿದಿಡುವ ಸಾಲು ಯಾವಾಗೂ ನಾವೇನು ಹುಡುಕ್ತಿರ್ತೀವೋ ಅದ ನಮಗೆ ಕಾಣ್ತಿರ್ತದಂತೆ. ಆದ್ರೆ ಇಲ್ಲಿ ಬರುವ ವಿಶೇಷ ಏನು ಅಂದ್ರೆ, ಇದು ನಮ್ಮೆಲ್ಲರ ಹುಡುಕಾಟನೂ ಹೌದು, ನಮ್ಮೆಲ್ಲರ ಅಗತ್ಯಗಳೂ ಹೌದು. ಎಲ್ಲಿ ನಾವು ಸ್ವಾಮ್ಯತ್ವ ಸಾಧ್ಸಕ್ಕೆ ಹೋಗ್ತೀವಿ, ಎಲ್ಲಿ ನಾವು ಅಂದ್ರೆ ಒಂದು ಸಣ್ಣ ಭರವಸೆಯ ಒಂದು ಸಣ್ಣ ಹುಲಕಡ್ಡಿಯ ಆಸರೆಗಾಗಿ ದಾಸ್ಯತ್ವಕ್ಕೂ ಇಳಿತೀವಿ. ಆ ಎರಡೂ ವ್ಯತಿರಿಕ್ತ ಅಂಶಗಳು ಈ ಕಾದಂಬರಿಯೊಳಗೆ ಬರ್ಕೋತ ಹೋಗ್ತಾವೆ. ಓದ್ಕೊಂತ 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 ಹೆಂಗಾಗ್ತದಂದ್ರೆ, ಅಲ್ಲೊಂದು ಸನ್ನಿವೇಶ ಬರ್ತದ, ಸಮುದ್ರದ ಆಳಕ್ಕೆ ಕಲ್ಲು ಕಟ್ಟಿ ಒಗ್ದಿರ್ತಾರ ಅವನ್ನ, ಕೌಶಿಕನ್ನ. ನನ್ನಂಥ ಹೈಡ್ರೋಫೋಬಿಯಾ ಇರೋರಿಗಂತೂ ಅದು ಓದ್ಬೇಕಾದ್ರೆ ಉಸಿರುಗಟ್ಟಕ್ಕೆ ಶುರು ಆಗ್ತದೆ. ಆ್ಯಕ್ಚುಲಿ ಅಂಥ ಉಸಿರುಗಟ್ಟುವ ಹಲವಾರು ಸಂದರ್ಭ ಸನ್ನಿವೇಶಗಳನ್ನು ನಾವು ಅನುಭವಿಸಿರ್ತೀವಿ, ಎಲ್ಲರೂ ಅನುಭವಿಸಿರ್ತೀವಿ. ನಮ್ಮನ್ನು ಅಷ್ಟು ಆಳಕ್ಕೆ ತಗೊಂಡು ಹೋಗುವ ಕಟ್ಕೊಂಡಿರೋ ಕಲ್ಲುಗಳು ಯಾವುವು ಅನ್ನೋದು ಆ ಪುಸ್ತಕ ಓದು ಮುಂದೆ ಅರ್ಥ ಆಗ್ತದೆ. ಹಂಗೆ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊಂತ ಬರ್ಬೋದು. ಅಂದ್ರೆ ಒಂದು ಪುಸ್ತಕದ ಓದು ನಮಗೇನು ಕೊಡ್ತದ, ನಮ್ಮನ್ನು ನಾವು ತಿಳಿಯಾಗಿಸುವ ಓದು ಅದಾಗಿದ್ರೆ ನಮ್ಗೆ ಖರೆ ಖುಷಿ ಸಿಗ್ತದೆ. ಯಾವ ಪುಸ್ತಕಗಳು ಸಹ ನಾವು ಬದುಕದೇ ಇರದ ಏನನ್ನೂ ಬರೆಯುವುದಿಲ್ಲ. ಆದ್ರೆ ನಾವು ಬರೇ ಬದುಕ್ತೀವಿ, ಇವರು ಅದನ್ನು ತಿಳಿಗೊಳಿಸ್ತಾರ, ಅದನ್ನು ಬರೀತಾರ. ಬರೆದು ನಮ್ಮ ಬದುಕು ಇನ್ನಷ್ಟು ತಿಳಿಗೊಳಿಸುವ ಹಂಗ ಅದ್ರೊಳಗೆ ಒಂದಷ್ಟು ಪರಿಹಾರಗಳು ಬರ್ತಾವೆ. ಪರಿಹಾರ ಅನ್ನೋದು ಭಾಳ ಒಣ ಶಬ್ದ, ಅದು ಭಾಳ ಶುಷ್ಕವಾದ ಶಬ್ದ. ಆದ್ರೆ ನಮ್ಮನ್ನು ನಾವು ತಿಳಿಗೊಳಿಸ್ಕೊಂತ ಹೋಗ್ತೀವಿ. ಹಂಗ ಒಂದು ಜಾತ್ರೆಗೆ ಹೋಗು ಸಂಭ್ರಮ ಏನಿರ್ತದಲ್ಲ, ಬರೋದ್ರೊಳಗೆ ಇದಿಷ್ಟೇನಾ ಅಂತ ಅನಿಸ್ತದೆ. ಬಂದ ಮೇಲೆ ಓ ಇದಿಷ್ಟೇ ಮುಗಿದು ಹೋಯ್ತಾ, ಇದಕ್ಕೆ ಇಷ್ಟು ತ್ರಾಸ ಪಟ್ಟಿದ್ವಿ ಅಂತ ಅನಿಸ್ತದೆ. ನಮ್ಮ ಬದುಕು ಹಾಗೆ. ಆದ್ರೆ ಸಂಯಮದಿಂದ ಸಾವಧಾನದಿಂದ ನಾವು ವಿಚಾರ ಮಾಡ್ಕೋತ ಹೋದಾಗ ಅದ್ರೊಳಗೆ ಭಾಳಷ್ಟು ಅಗ್ದಿ ಅದ್ಭುತ ಅನ್ನುವ ಕೆಲವಷ್ಟು ವಿಚಾರಗಳನ್ನು ನಾವು ಹಿಂಗೆ ಪಾಸ್ ಆನ್ ಮಾಡ್ಕೊಂಡು ಹೋಗಿರ್ತೀವಿ, ನೋಡಿರೋದೇ ಇಲ್ಲ ಅತ್ತಾಗ. ಆಮೇಲೆ ಕುಂತು ರೀಕಾಲ್ ಮಾಡಿದಾಗ ಅವೆಲ್ಲ ಸಿಗ್ತಾವೆ. ಹಂಗೆ ಸಮುದ್ರ ದಂಡಿಗೆ ಹೋಗಿ ಕುತ್ಕೊಂಡಾಗ ಈ ಕೌಶಿಕನ ಸಮಸ್ಯೆಗಳು, ಮೇನಕಾನ ಆಕರ್ಷಣೆ, ಇವೆಲ್ಲ ಅಲ್ಲಿಯ ಪಾತ್ರಗಳು, ಹಡ್ಡಿ ಬಾಬಾನ ತತ್ವ, ಇವೆಲ್ಲವೂ ನಮ್ಮ ಜೊತೆ ಸಂಘರ್ಷಕ್ಕೆ ಇಳಿತಾವೆ. ಆಮೇಲೆ ನಾವು ತಿಳಿ ಹಾಕ್ಕೊಂತ ಹೋಗ್ತೀವಿ, ಹೌದಲ್ಲ, ನಾವು ಇದ್ರ ಹಿಂದದೇವಿ, ನಾವು ಈ ಕೀರ್ತಿ ಶನಿ ಹಿಂದದೇವಿ, ಇಲ್ಲ ನಾವು ದುಡ್ಡಿನ ಹಿಂದದೇವಿ, ಇಲ್ಲ ನಾವು ಯಾವತ್ತೂ ಸಿಗದೇ ಇರುವ ಪ್ರೀತಿಯ ಹಿಂದದೀವಿ. ಅನ್ವರ್ ಸಾಹೇಬ್ರ ಒಂದು ಕಡೆ ಹೇಳ್ತಾರ, ಪ್ಯಾರ್ ಪಾನಾ ಅಲಗ್ ಪ್ಯಾರ್ ಕರ್ನಾ ಅಲಗ್ ಅಂತ. ಅಂದ್ರೆ ಪ್ರೀತಿ ಪಡೆಯೋದೇ ಬೇರೆ, ಪ್ರೀತಿ ಮಾಡೋದೇ ಬೇರೆ ಅಂತ. ನಾವು ಕಾಲೇಜ್ನಾಗಿದ್ದಾಗ ಅದಕ್ಕೆ ಇನ್ನೊಂದೆರಡು ಸೆಂಟೆನ್ಸ್ ಸೇರಿಸ್ತಿದ್ವಿ. ಹಾಂ, ಪ್ಯಾರ್ ಕರ್ನೆ ಕೆ ಲಿಯೆ ತೂ ಚಾಹಿಯೇ, ಪ್ಯಾರ್ ಪಾನೆ ಕೆ ಲಿಯೆ ತೂ ಚಾಹಿಯೇ, ಕರ್ನೆ ಕೆ ಲಿಯೆ ಜಗ ಚಾಹಿಯೇ ಅಂತ. ಸೊ ಹಂಗೆ ಪ್ರೀತಿ, ಪ್ರೇಮ ಮತ್ತು ಕಾಮ ಇವು ಮೂರು ಭಾಳ ಗೊಂದಲ ಮಾಡ್ಕೊಂಡಿರ್ತೀವಿ ನಾವು. ಭಾಳ ಅಂದ್ರೆ ಭಯಂಕರ ಗೊಂದಲ ಮಾಡ್ಕೊಂಡಿರ್ತೀವಿ. ಆ ಗೊಂದಲಗಳು ಇಲ್ಲಿ ಬೇರೆ ಬೇರೆ ಹಾಕೋಂತ ಹೋಗ್ತಾವೆ. ಕೊಡೋದ್ರೊಳಗೆ ಪಡೆಯೋದ್ರೊಳಗೆ ಪ್ರೇಮ ಇದ್ರ, ಕಾಳಜಿ ಮಾಡೋದ್ರೊಳಗೆ ಪ್ರೀತಿ ಇರ್ತದೆ. ಇದು ನಂದೇ ಅಂತ ಹಕ್ಕು ಸಾಧಿಸೋದು ಕಾಮ ಆಗ್ತದೆ. ಆ ಕಾಮದ ಒಳಗಿನ ಕೆಲವು ಉದ್ವೇಗಕಾರಿ ಭಾವನೆಗಳದಾವಲ್ಲ, ಅವೆಲ್ಲವೂ ಒಂದು ಚಾಪ್ಟರ್ ಒಳಗೆ ಬಂದು ಹೋಗ್ತದೆ. ಒಂದು ಅನುಭೂತಿಗೆ, ಒಂದು ಅನುಭವಕ್ಕೆ, ಇನ್ನೊಂದು ತನ್ನನ್ನು ತಾನು ಮೆರೆಯುವುದಕ್ಕ ಅಂತಿರ್ತದಲ್ಲ, ಆ ಪುರುಷಾಹಂಕಾರ ಮೆರವಣಿಗೆ, ಇದು ಸಹ ಬಂದು ಹೋಗ್ತದೆ. ಸೊ ಇಡಿಯಾಗಿ ಒಂದು ಪುಸ್ತಕನ ನೋಡಿದಾಗ ಇಲ್ಲಿ ಎರಡು ವಿಷಯ ಸ್ಪಷ್ಟ ಆಕ್ಕೋತ ಹೋಗ್ತಾವೆ ಜೀವ ಜಾತ್ರೆಯೊಳಗೆ. ಒಂದು, ನಾವು ನಮ್ಮಿಂದ ಏನು ಬಯಸ್ತೀವಿ, ಇನ್ನೊಂದು ನಮ್ಮಿಂದ ಜನ ಹೆಂಗೆ ಬಯಸ್ತಾರ. ಇವು ಎರಡರ ನಡುವೆ ಹೆಂಗದ ಅಂತಂದ್ರೆ, ನಾವು ನಮ್ಮ ಸಾಮಾಜಿಕ ಜಾಲತಾಣಗಳ ಪೋಸ್ಟ್ ಒಳಗೆ ನಮ್ಮನ್ನು ನಾವು ಹೆಂಗೆ ಬಿಂಬಿಸ್ತೀವಿ, ಆದ್ರೆ ಖರೇನೆ ನಾವು ಹೆಂಗದೀವಿ, ಅವೆರಡರ ನಡುವಿನ ಕಂದಕವನ್ನು ಮೀರಬೇಕು ಅಂದ್ರೆ ಇಂಥ ಪುಸ್ತಕದ ಓದು ನಮಗೆ ಸಿಗಬೇಕು. ಮೌನೇಶ್ ಇದನ್ನು ಭಾಳ ಶಿಸ್ತುಬದ್ಧಾಗೆ ಅಗ್ದಿ ಸೃಜನಾತ್ಮಕವಾಗಿ ಕೆಲವು ರೂಪಕಗಳ ನಡುವೆ, ಆಮೇಲೆ ನಮ್ಮ ಬಾಗಲಕೋಟೆಯ ಶಿವಕೂಟ ಆಶ್ರಮದ ಇದನ್ನ ಹಿಡ್ಕೊಂಡು ಹೇಳ್ಕೊಂತ ಹೋಗ್ತಾರೆ. ಭಾಳ ಮಂದಿ ಗೊತ್ತಿರ್ಲಿಕ್ಕಿಲ್ಲ ಶಿವಕೂಟ ಆಶ್ರಮ ಎಲ್ಲಿ ಬರ್ತೈತಿ ಅಂತ. ಇದು ಬಾಗಲಕೋಟೆ ಜಿಲ್ಲೆ ಬದಾಮಿ ಹತ್ರ ಬರ್ತೈತಿ. ವಿಭೂತಿಗಳು ಈಗಲೂ ಅಲ್ಲಿ ವಿಭೂತಿ ಮಾಡುವುದನ್ನ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ, ಯಾಕಂದ್ರೆ ಅದಕ್ಕೆ ಆಕಳ ಸಗಣಿಯಿಂದನ ಮಾಡ್ತಾರೆ ಅಲ್ಲಿ.
ಆಮೇಲೆ ಶಿವಕೂಟ ಅನ್ನೋದೇ ಬಸವಣ್ಣನ ಮೊದಲ ಇದು ಅಂತ ಹೇಳ್ತಾರೆ. ಅಲ್ಲಿ ಕೂಡಲ ಸಂಗಮ ಅಂತಾಗಿದ್ದು ಶಿವ ಮತ್ತು ಕೂಟ ಅನ್ನೋ ಎರಡು ಪದಗಳನ್ನು ಸೇರಿಕೊಂಡು ಅಂತ. ಈ ಮೇಲುಕೋಟೆಯ ಒಂದು ದೊಡ್ಡ ಪುಷ್ಕರಣಿ ಏನದ, ಅದ್ರ ಮಿನಿಯೇಚರ್ ಅನ್ನುವಂಥ ಸಣ್ಣ ಪುಷ್ಕರಣಿ ಅಲ್ಲದ, ಆದ್ರೆ ಅಷ್ಟ ದೊಡ್ಡ ನಂದಿನೂ ಅಲ್ಲದ. ಆ ನಂದಿ ಕಿವಿಯೊಳಗೆ ಏನಾರ ಹೇಳಿದ್ರೆ ಹೇಳಿದ ಖರೆ ಹಾಕದ, ಕೇಳಿದ್ ಕೊಡ್ತಾನ ಅಂತ ಒಂದು ನಂಬಿಕೆ. ಅದಕ್ಕೆ ನಂದಿ ಇದು ಒಂದು ಕಿವಿ ಮುಚ್ಚಿ ಇನ್ನೊಂದು ಕಿವಿಯೊಳಗೆ ಹೇಳ್ಬೇಕಂತ. ನಮ್ಮ ಕೈ ಅಲ್ಲಿ ತನಕ ಹೋಗ್ತಿರ್ಲಿಲ್ಲ, ಹೇಳಿ ಓಡಿ ಬಂದು ಕಿವಿ ಮುಚ್ತಿದ್ವಿ. ಇಂಥ ಸಣ್ಣ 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 ವಿಚಾರಗಳನ್ನದಾವಲ್ಲ, ಶಿವಕೂಟ ಆಶ್ರಮದ ಹಿಂದಿನ ಸಿದ್ಧಾಂತವನ್ನ ಇಟ್ಕೊಂಡು, ವಚನಗಳನ್ನ ಇಟ್ಕೊಂಡು ಮೌನೇಶ್ ಹೇಳ್ಕೊಂತ ಹೋಗ್ತಾರೆ. ಆದ್ರೆ ನೀವೇನಾರ ಹಿಂಗೆ ಭಾರಿ ಲಾಜಿಕ್ಕಾಗೆ ಒಂದು ಕತಿ ಹಿಂಗೆ ಶುರು ಆಗ್ಯದ, ಇದು ಹಿಂಗೆ ಮುಗೀತದ, ಮೇನಕಾನ ಹುಡ್ಕೊಂಡು ಹೊಂಟಾನ, ಮೇನಕಾ ಸಿಗ್ತಾಳ, ಮೇನಕಾ ಸಿಕ್ಕ ಕೂಡಲೇ ಮುಗೀತದ ಅಂತ ಅನಿಸಿದ್ರ ಹಂಗಲ್ಲ, ಇದು ಜಾತ್ರಿನೇ ಇದು. ಯಾಕಂದ್ರೆ ಎಲ್ಲಿ ನೋಡ್ಕೊಂಡು ಶುರು ಮಾಡ್ತೀರಿ ಅದು ಮುಗಿಯುತ್ತ ನಾನು ನಮ್ಗೆ ಅದೊಂದು ಎಳಿ ಇರ್ತದ ಅಷ್ಟೇ, ಅದು ಸಿಕ್ಕ ಸಿಗ್ತದ ಅಂತ ಹೇಳಕ್ಕಾಗೋದಿಲ್ಲ. ಜಾತ್ರೆಯೊಳಗೆ ದೇವ್ರನ್ನ ನೋಡಬೇಕು ಅಂತ ಬಂದಿರ್ತೀವಿ, ಆದ್ರೆ ಎಲ್ಲಾನು ನೋಡ್ತೇವಿ. ಹಂಗ ದೇವರು ಹೇಳುವ ಸತ್ಯ ಏನದ, ಕೊನೆಗೂ ನಾವೆಲ್ಲ ಹೋಗಿ ಕೇಳುವವರೇ ಆಗಿರ್ತೀವಿ. ಹಂಗ ಕೇಳುವವನಾದಾಗ ನಮಗೆ ಸಿಗೋದೇನದ, ಅದು ಈ ಪುಸ್ತಕದ ಓದಿನಿಂದ ಸಿಗ್ತದ. ಸ್ವಲ್ಪ ದೊಡ್ಡದು ಅನ್ನಿಸ್ತದ, ನಾವು ಓದ್ಬೇಕಾದ್ರಂತೂ ಅದು ಇನ್ನೂ ಪುಸ್ತಕದ ಸ್ವರೂಪದೊಳಗೂ ಇರಲಿಲ್ಲ. ಬಟ್ ನಾ ಇಲ್ಲಿಂದ ಬೀದರ್ಗೆ ಹೋಗಾಗತ್ತಿದ್ದೆ ನಮ್ಮವ್ವ ಅಪ್ಪನ ಹತ್ರ, ಟ್ರೈನ್ನಾಗ ಓದುವ ಅವಕಾಶ ಸಿಕ್ತು. ಓದು ಮತ್ತು ಜರ್ನಿ ಎರಡೂ ಒಟ್ಟೊಟ್ಟಿಗೆ ಆಗೋ ಮುಂದಿನ ಸೌಂದರ್ಯನೇ ಬೇರೆ. ಪ್ರತಿ ಪ್ರಯಾಣದೊಳಗೂ ನಾವು ನಮ್ಮೊಟ್ಟಿಗೆ ಒಂದು ಪ್ರಯಾಣ ಮಾಡ್ತಿರ್ತೀವಿ. ಈ ಪ್ರಯಾಣದೊಳಗೆ ಈ ಪುಸ್ತಕ ಇದ್ದಾಗ ಅದೊಂಥರ ಗೈಡ್ ಕೆಲಸ ಮಾಡ್ತಿರ್ತದೆ. ಆ ಗೈಡಿನ ಕೆಲಸ ಜೀವ ಜಾತ್ರೆ. ಧಾರವಾಡದ ಇದ್ರೊಳಗೆ ಹೇಳ್ಬೇಕಂದ್ರೆ ಏಕ್ದಮ್ ಝಕಾಸ್ ಮಾಡ್ತೈತಿ ಕೆಲಸ. ಆದ್ರೆ ಓದಿದ್ಮೇಲೆ ಭಾಳ ದಿನ ಬೇಕು ಓವರ್ಲ್ಯಾಪ್ ಆಗಾಕ. ನಾ ಯಾವಾಗೂ ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ, ನಾವು ಜರ್ನಲಿಸ್ಟ್ಗಳಾದ್ಮೇಲೆ ಈ ಓವರ್ಲ್ಯಾಪ್ ಆಗೋ ಬುದ್ಧಿ ಬಂದ್ಮೇಲೆ ನಾವು ಸಂವೇದನೆನೇ ಕಳ್ಕೊತೀವಿ ಅಂತ. ಎಲ್ಲರೂ ಚಾನ್ಸ್ ಸಿಕ್ಕಾಗೆಲ್ಲ ಜರ್ನಲಿಸಮ್ನ ಬೈತಿರ್ತಾರೆ. ಹೌದು, ಅದು ಖರೆ ಅದ. ಯಾಕಂದ್ರೆ 10 ಮಂದಿ ಸತ್ರು ಅಂದ ಕೂಡಲೇ ಪೇಜ್ 1ಗೆ ಕೊಡ್ರಿ ಅಂತೀವಿ. 8 ಮಂದಿಗೆ ಇಳೀತು, ಹಾಂ ಪೇಜ್ 4ಗೆ ಹೋಗ್ತದೆ. ಒಬ್ರು ಸತ್ತಾರ ಲೋಕಲಿಗೆ ಹಾಕೋರಿ ಜಾಗಿದ್ರ ಅಂತ ಹೇಳ್ತೇವೆ. ಎಲ್ಲೂ ಸತ್ತೋರು ಯಾರು, ಅವ್ರ ಹಿಂದೆ ಏನಾಯಿತು, ಅವ್ರ ಹಿಂದಿನ ಕತಿ ಏನದ, ಅವ್ರಿಗೆ ಎಷ್ಟು ಜನ ಅದಾರ, ವಿಚಾರ ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ. ಓವರ್ಲ್ಯಾಪ್ ಆಗೋದು ಭಾಳ ಕ್ವಿಕ್ ಆಗ್ತಿರ್ತೀವಿ ನಾವು. ಆದ್ರೆ ಈ ಪುಸ್ತಕದಿಂದ ಹೊರಗೆ ಬರುವುದದಲ್ಲ, ಆ ಗುಂಗಿನಿಂದ ಹೊರಗೆ ಬರುವುದದಲ್ಲ, ಅದು ಸ್ವಲ್ಪ ತ್ರಾಸಾಗ್ತದೆ. ಅಂಥ ಗುಂಗು ಹಿಡಿಸುವ ಕಾದಂಬರಿ ಅಥವಾ ಗುಂಗು ಹಿಡಿಸುವ ಓದು ಇದು.
ಆಮೇಲೆ ತೀರಾ ಈ ಓದ್ನಿಂದ ಇದ ಸಿಗ್ತದ ಇಷ್ಟೇ ಸಿಗ್ತದ ಅಂತನೂ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಕೌಶಿಕನಂತಹ ಹುಡುಗ ನಮ್ಮೊಳಗೂ ಇರ್ತಾನ, ಅವನಂತಹ ಬೇಕು ಬೇಡಗಳು ನಮ್ಮೊಳಗೂ ಇರ್ತಾವ. ಮೇನಕಾನಂಥ ಹುಡುಗಿಯ ನಿಗೂಢಗಳು ನಮ್ಮೊಳಗೆ ಭಾಳ ಮುಚ್ಚಿಟ್ಟಿರ್ತೀವಿ ನಾವು, ಅದೆಷ್ಟೊಂದು ರಹಸ್ಯಗಳು ಮುಚ್ಚಿಟ್ಕೊಂಡಿರ್ತೀವಿ. ಯಾವ್ದು ಖುಷಿ ಕೊಡ್ತದ, ಯಾವ್ದು ಸಿಟ್ಟಿಗೆ ಏಳಿಸ್ತದ, ಯಾವ್ದು ಎಲ್ಲಿ ನಮ್ಗೆ ಹೇಸಿಗೆ ಹುಟ್ಟಿಸ್ತದ, ಎಲ್ಲಿ ಹೇವರಿಕೆ ಆಗ್ತದ, ಅಂತಹ ಎಲ್ಲ ಘಟನೆಗಳು ಎಲ್ಲ ಸನ್ನಿವೇಶಗಳು ಒಂದೊಂದಾಗಿ ಒಂದೊಂದಾಗಿ ಮುಂದೆ ಬರ್ತಾ ಹೋಗ್ತಾವೆ. ಸೊ ಪಾತ್ರಗಳ ಮುಖಾಂತರ ನಮ್ಮನ್ನು ನಾವು ತಿಳಿಗೊಳಿಸುವ ಒಂದು ಎಕ್ಸಸೈಸ್ ಏನದಲ್ಲ, ಅದು ಈ ಪುಸ್ತಕ ಮಾಡೋದು. ಇನ್ನು ಇದಕ್ಕೆ ತದ್ವಿರುದ್ಧ ಅಂತ ಹೇಳಿದೆ ನಾನು. ಇದಕ್ಕೆ ತದ್ವಿರುದ್ಧ ಯಾಕಂದ್ರೆ ಇದು ಅಷ್ಟು ಇನ್ಸೈಡ್ ಔಟ್, ಇದು ನಮ್ಮೊಳಗಾಗೋದೆಲ್ಲ ಹೊರಗೆ ಬರ್ತಿರ್ತೈತಿ. ಇಲ್ಲಿ ನಮ್ಮೊಳಗಿನ ಎಲ್ಲ ಭಾವಗಳು, ಕ್ಲೇಶಗಳು ಅವೆಲ್ಲವೂ ಪಾತ್ರಗಳಾಗಿ ಹೊರಗೆ ಕಾಣ್ತಿರ್ತಾವೆ. PG ಹಂಗಲ್ಲ. PG ಭಾಳ ಸರಳ ಕತಿ. ನಾವೇನು ಬಯಸ್ತೀವಿ ಒಂದು ಬಾಂಧವ್ಯದಿಂದ, ಎಲ್ಲಿ ಮಮಕಾರ ಬಯಸ್ತೀವಿ, ಎಲ್ಲಿ ಕಾಳಜಿ ಬಯಸ್ತೀವಿ, ಎಲ್ಲಿ ಪ್ರೀತಿ ಬಯಸ್ತೀವಿ, ಮತ್ತು ಅದು ಹೆಂಗಿರಬೇಕು ಅಂತ ಬಯಸ್ತೀವಿ, ಮತ್ತು ಜನರ ನಿರೀಕ್ಷೆಗಳಿಗೆ ತಕ್ಕಂಗೆ ಬದುಕಾಕ ಯಾಕೆ ಹೋಗ್ತೀವಿ, ಆ ಲೆಕ್ಕಾಚಾರ ಎಲ್ಲಿ ಉಲ್ಟಾ ಆಗ್ತದೆ. ಒಂದು 4-5 ಪಾತ್ರಗಳನ್ನು ಇಟ್ಕೊಂಡು ನಮ್ಮ ಎಲ್ಲ ಗುಣ ಸ್ವಭಾವಗಳನ್ನು ನಿವಾಳಿಸಿ ಒಗೆದು ಬಿಡ್ತದೆ ಇದು. ಯಾಕಂದ್ರೆ ಅಲ್ಲಿ ಅದು ಓದು ಮುಂದೆ ಅರೇ ಇದು ಸ್ವಲ್ಪ ನಮ್ಮ ಅಣ್ಣನಂಗೈತ್ಲ ಈ ಪಾತ್ರ ಅನ್ನಿಸ್ತೈತಿ. ಇನ್ನೊಂದು ಓದು ಮುಂದೆ ಬರೋಬ್ಬರಿಗೆ ನಮ್ಮ ಅತ್ತಿದ್ದಂಗೆ ಅದಾಳ. ಮತ್ತೊಂದು ಪಾತ್ರ ಬರ್ತದೆ, ಇದು ನಮ್ಮ ಮಗಲ್ಕಿನ ಹುಡುಗಿ ಇದ್ದಂಗಿಲ್ಲ, ಪಾಪ ಅದು ಯಾವಾಗೂ ಚಂದ ಕಾಣ್ಬೇಕಂತಿತ್ತು, ಆಗಲೇ ಇಲ್ಲ. ಇನ್ನೊಂದು ಹಾಂ ಸೋಗ್ಲಾಡಿ ಸುಬ್ಬಕ್ಕ ಬಂದ್ಲು ನೋಡ್ರಿಕಿ ಅಂತ. ನಾವೇನೆಲ್ಲ ಅಂದ್ಕೋತೀವಿ, ನಮ್ಮ ಅಕ್ಕಪಕ್ಕದ ಸುತ್ತಲಿನ ನಮ್ಮ ಅಂಗಳದ ಎಲ್ಲ ಹೆಣ್ಣು ಮಕ್ಕಳು ಅಲ್ಲಿ ಬರ್ತಾರೆ ಆ ಐದ ಪಾತ್ರದೊಳಗೆ. ಆದ್ರೆ ಇಲ್ಲಿ ಮಾತುಗಳು ಭಾಳ ಅಂದ್ರೆ ಭಾಳ ಪ್ರಮುಖ ಪಾತ್ರ ವಹಿಸ್ತಾವ. ನಂಗೆ ಕೆಲವೊಮ್ಮೆ ಅನ್ನಿಸ್ತಿತ್ತು ಅಂದ್ರೆ ನಾ ಖರೇನ ಬರೆಯೋಕೆ ಅಲ್ಲ, ಬರೀ ಓದಕ್ಕೆ. ಯಾಕಂದ್ರೆ ನಂಗೆ ಬರಿಬೇಕಾದ್ರೆಲ್ಲ ಅನ್ನಿಸ್ತದ ಭಾಷೆ ನನ್ನಿಂದ ವಿದ್ರೋಹ ಮಾಡಾಕತ್ತದ ಅಂತ. ನಂಗೆ ಅನ್ಸಿದ್ದ ಅದ್ರೊಳಗೆ ಬರ್ಯಾಕೆ ಆಕೈತೋ ಇಲ್ಲೋ ಅಂತ ಅನ್ನಿಸ್ತಿರ್ತದೆ. ಆ ಆತಂಕವನ್ನು ದಬ್ಬಿದವರು ಒಂದು ಕಡೆ ಮೌನೇಶ್ ಆದ್ರೆ ಇನ್ನೊಂದು ಕಡೆ ಸುಶೀಲ. ಯಾಕಂದ್ರೆ ಸುಶೀಲಾನ ಡೈಲಾಗ್ಸ್ ಎಷ್ಟು ಸರಳ ಇರ್ತಾವಂದ್ರೆ ಅಲ್ಲಿ ದೇಸಾಯಿ ಮನೆತನ ಇರಲಿ ಅಥವಾ ಧಾರವಾಡದ ಹಿರೇಮಠರ ಮನೆ ಇರಲಿ, ಪತ್ತಾರ್ ಮನೆ ಇರಲಿ, ಮಾಳ್ವಡ್ಡಿ ಬ್ರಾಹ್ಮಣರ ಮನೆ ಇರಲಿ, ಯಾರ್ದರೇ ಮನೆ ಇರಲಿ, ಮೂಲತಃ ಮನುಷ್ಯನ ನಡುವೆ ಬರುವ ಮಾತುಗಳೇ ಅಲ್ಲಿ ಬರ್ತಾವೆ. ಅಲ್ಲಿ ಬರುವ ಅಹಂಕಾರಗಳು, ದರ್ಪಗಳು, ಪುರುಷಾಹಂಕಾರ ಆಗಿರಬಹುದು ಅಥವಾ ಹೆಣ್ಣು ಮಕ್ಕಳ ಸ್ವಾಭಿಮಾನದ ಕಿಚ್ಚಾಗಿರ್ಬೋದು, ಅದು ಕಿಚ್ಚು ಅಂತ ಅನ್ನೋದು ಅದು ಸಹ ಪುರುಷಾಹಂಕಾರದ ಮಾತೆ, ಅದು ಕಿಚ್ಚಲ್ಲ, ಅದು ಆ್ಯಕ್ಚುಲಿ ಬೆಳಕಿನ ಕುಡಿ ಅದು. ಆದ್ರೆ ಅದನ್ನ ಕಿಡಿ ಅಂತ ಹೆಂಗೆ ಬಿಂಬಿಸ್ತಾರ, ಸಮಾಜ ಹೆಂಗೆ ಬಿಂಬಿಸ್ತದ, ಅದನ್ನ ಹೇಳ್ಕೊಂತ ಹೇಳ್ಕೊಂತ ಸುಶೀಲಾ ಒಂದು ಮಾತು ಹೇಳ್ತಾರ, ಅದು ಯಾವಾಗೂ ನಾನು ಹೇಳ್ತಿರ್ತೀನಿ, ಆನಿ ಭಾರ ಆನಿಗಿರ್ತೈತಿ, ಇರ್ವಿ ವಜ್ಜಿ ಇರ್ವಿಗಿರ್ತೈತಿ ಅಂತ. ಹಂಗ ಇಷ್ಟೆಲ್ಲ ಹೇಳಿದ ಮ್ಯಾಲೂ ಕೊನೆಗೆ ಒಂದು ಭಾವ ತಂದಿಡ್ತಾರ. ಅಂದ್ರ ಒಂದು ಸನ್ನಿವೇಶದೊಳಗೆ ಇವ್ರು ಭಾಳ ಕೆಟ್ಟದಾರ, ಇವ್ರು ಭಾಳ ಸ್ವಾರ್ಥಿ ಅದಾರ, ಇವ್ರು ಭಾಳ ಏನು ಹೇಳ್ತೀವಿ ಸೆಲ್ಫ್ ಸೆಂಟ್ರಿಕ್ ಅದಾರ, ಇವ್ರು ಹಿಂಗೆ ಅದಾರ ಛೇ ಅಂತ ಅನಿಸು ಮುಂದೆ ಕೊನೆಗೆ ಬಂದು ಏನು ಹೇಳ್ತಾರ, ಪಾಪ ಅವ್ರ ಪರಿಸ್ಥಿತಿ ಏನಿತ್ತೋ ಏನೋ ಅಂತ. ಹಂಗೆ ಹೇಳಿದಾಗ ನಾವು ಯಾವಾಗಲೂ ನಮ್ಮನ್ನು ಮಾತ್ರ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ವಿಚಾರ ಮಾಡ್ತೇವೆ, ನಾ ಸರಿ ಅದೇನಿ, ಉಳ್ದೋರು ಯಾರೂ ಚಲೋ ಇಲ್ಲ ಅಂತ. ಹಂಗಿದ್ರೆ ಚಲೋ. ಕೆಲವು ಸಲ ಏನು ಅನ್ಕೋತೇವಿ, ನಾನೇ ಚಲೋ ಇಲ್ಲ, ಅದಕ್ಕೆ ಯಾರೂ ನನಗೆ ಚಲೋ ನೋಡ್ಕೊಳ್ಳವಲ್ರು ಅಂತ. ಇವೆರಡರ ನಡು ಹೆಂಗೆ ನಮ್ಮತನ ಉಳಿಸ್ಕೋಬೇಕು ಅನ್ನೋದು PG ಕಾದಂಬರಿಯ ಪೂರ್ಣ ಇಲ್ಲಿ ಭಾಳ ಸ್ಪಷ್ಟಗೆ ಚಂದಗೆ ಹೇಳ್ಕೊತಾ ಹೋಗ್ತಾಳೆ. ಪೂರ್ಣನ ಜೊತೆಗಿರುವ ಹುಡುಗಿರು ಅಫ್ಕೋರ್ಸ್ ಒಂದೊಂದು ಮಾದರಿಗಳವು. ಇಲ್ಲೂ ಸಹ ಮತ್ತದೆ ಪ್ರೀತಿ ಮತ್ತು ಪ್ರೇಮದ ಹುಡುಕಾಟ, ಅದಕ್ಕೊಂದು ಚೌಕಟ್ಟು ಇರಬೇಕಾ ಇರಬಾರ್ದ, ಮೊರಾಲಿಟಿ ಏನು ಹೇಳ್ತದೆ, ಮೊರಾಲಿಟಿಯಿಂದ ಹೊರಗೆ ವ್ಯಾಲ್ಯೂಸ್ ಏನು ಹೇಳ್ತಾವ, ವ್ಯಾಲ್ಯೂಸು ಮತ್ತು ಮೊರಾಲಿಟಿ ಒಂದು ತಕಡಿಯೊಳಗಿಟ್ಟು ಇನ್ನೊಂದು ತಕಡಿಯೊಳಗೆ ನನ್ನ ಬೇಕುಗಳನ್ನು ಮಾತ್ರ ಇಟ್ಟರೆ ನಾ ಏನು ಮಾಡ್ತೇನೆ, ಹೋಗ್ಲಿ ಈ ಕ್ಷಣಕ್ಕೆ ಇದು ಕರೆಕ್ಟ್ ಐತಿ ಅಂತ ಅನಿಸಿ ನಾ ಒಂದು ವೇಳೆ ಒಂದು ಹೆಜ್ಜೆ ಮುಂದೆ ಇಟ್ರೆ ಅದ್ರ ಕಾನ್ಸಿಕ್ವೆನ್ಸಸ್ನಾಗ ಆಚೆ ಏನೋ ಆಗ್ತಿರ್ತದೆ, ಬಟ್ ಒಳಗಿನ ಗಿಲ್ಟ್ ಇರ್ತದಲ್ಲ, ಆ ಗಿಲ್ಟ್ ನನ್ನನ್ನೇ ತಿನ್ನುವುದಾದ್ರೆ ಹೆಂಗೆ? ಸೊ ಒಳಗಿನ ಸಮಾಧಾನ ಕದಲದಂಗ ಕನಲಿದಂಗ ನೋಡಬೇಕು ಅಂದ್ರೆ ನಮ್ಮನ್ನು ನಾವು ಜಸ್ಟಿಫೈ ಮಾಡ್ಕೊಳ್ಳೋದು ಬಿಡಬೇಕು ಅಂದ್ರೆ ಈ ಪೂರ್ಣನ ಪಾತ್ರ ಹೇಳ್ಕೊಂತ ಹೋಗ್ತದೆ. ಹೊರನೋಟಕ್ಕೆ ಭಾಳ ಜಗಳಗಂಟಿ, ಹಠಮಾರಿ, ಜಿದ್ದಿ ಅಂತೆಲ್ಲ ಅನ್ನಿಸ್ಬೋದು, ಆದ್ರೆ ಅದ್ರೊಳಗೆ ಒಂದು ಅಗ್ದಿ ಒಂದು ಮೃದು ಜೀವ ಇರ್ತದೆ. ಬರೇ ಪ್ರೀತಿಗೆ, ಮಮಕಾರಕ್ಕೆ, ಅಂತಃಕರಣೆಗೆ ಅಂತಲೇ ಕೇಳುವ ಪರಿತಪಿಸುವ ಜೀವ ಅದು. ಒಂದು ಸಣ್ಣ ಎಳಿ ಹೇಳೋದಾದ್ರೆ ಈ ಪೂರ್ಣನ ಜೀವ ಅಥವಾ ಜೀವನ ಬರೇ ಒಂದು ಖರೇ ಪ್ರೀತಿಗಾಗಿ ತಹತಹಿಸ್ತಿರ್ತದೆ. ಆ ಖರೇ ಪ್ರೀತಿ ಅಂದ್ರೆ ಏನು? ಅವು ಪೂರ್ಣನ ಮಾತುಗಳೊಳಗೆ ನೋಡ್ರಿ. ಇನ್ನು ಈ ಎರಡೂ ಪುಸ್ತಕಗಳು ಓದಿದಾಗ ತಿಳಿಯಾಗುವ ಪ್ರಕ್ರಿಯೆ ಏನದಲ್ಲ, ಅದು ಅಗದಿ ಸಹಜ ಆಗ್ತದೆ. ನಂಗೆ ಯಾವಾಗೂ ಒಂದು ದೂರ ಇರ್ತಿತ್ತು ಇತ್ತೀಚಿನ ಪುಸ್ತಕದೊಳಗೆ ಚಿತ್ರಕ ಶಕ್ತಿ ಇಲ್ಲ ಅಂತ. ನಮಗೆ ಮೊದಲೆಲ್ಲ ಓದಿದಾಗ ಚಿತ್ತಾಲರ ಪುಸ್ತಕ ಆಗಲಿ, ಯಯಾತಿ ಓದಿದಾಗಲಿ ಹಿಂಗೆ ಒಂದು ದೃಶ್ಯ ಕಣ್ಮುಂದೆ ಬರ್ತಿತ್ತು, ಅದ್ರ ಜೊತೆಗೆ ಅದ್ರ ಹಿಂದಿನ ಭಾವ ಎದಿಗಿಳಿತಿತ್ತು.
ಅಂತಹ ಚಿತ್ರಕ ಶಕ್ತಿ ಇರುವ ಪುಸ್ತಕಗಳು ಕಡಿಮೆ ಆಗ್ಯಾವ. ಈಗೇನಿದ್ರೂ ವಾಚ್ಯ, ಹೇಳುವುದು ಹೇಳುವುದು ಹೇಳುವುದು, ಅನ್ನೋದು ಅನ್ನೋದು ಅನ್ನೋದು, ಅನ್ನಿಸುವ ಪುಸ್ತಕಗಳು ಕಡಿಮೆ ಆಗ್ಯಾವ ಅನ್ನೋ ಹೊತ್ತಿನಾಗ ಇವೆರಡೂ ಪುಸ್ತಕ ಸಿಕ್ಕಿದ್ದು ನಂಗೆ ಭಾಳ ಖುಷಿ ಕೊಟ್ಟು.